ಅವರದು ಹಾರ್ಡ್ ವರ್ಕ್ ಮತ್ತೆ ನಮ್ಮ ಮೂರು ಜನ ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ ಹಾರ್ಡ್ ನಮ್ಮ ಪೊಲೀಸ್ ಅಲ್ಲಿ ಏನಿರತ್ತೆ ಯಾರಾದರೂ ಅಫೆನ್ಸ್ ಆದಾಗ ನಾವು ಸ್ವಲ್ಪ ಒನ್ ವೀಕ್ ಟೂ ವೀಕ್ ಸ್ವಲ್ಪ ಸೀರಿಯಸ್ ಆಗಿ ನಾವು ಎಫರ್ಟ್ ಮಾಡ್ತೀವಿ ಅದು ತುಂಬಾ ಬೇರೆ ಬೇರೆ ಕೆಲಸ ಮಾಡ್ತಾ ಇರುತ್ತೆ ಈ ಇದು ಗಣಪತಿ ಟೈಮ್ ಅಲ್ಲಿ ಇನ್ಸಿಡೆಂಟ್ ಆಯಿತು ಗಣಪತಿ ಆದ ನಂತರ ನಮ್ಮಲ್ಲಿ ಈದ್ ಮೇಲೆ ಆದ ಪ್ರೊಸೆಷನ್ ಆಯಿತು ಆರ್ ಎಸ್ ಎಸ್ ಹೋಗಿ ಮಾಡಿತ್ತು ಮತ್ತೆ ಮೂರು ಕಡೆ ಬೇರೆ ಬೇರೆ ಇತ್ತು ಆದ್ರೆ ಇವರು ಈ ಕೆಲಸ ಬಿಡಲಿಲ್ಲ ಇದು ಚಾಲೆಂಜ್ ತರ ತಗೊಂಡಿದ್ರು ಇವರು ನಮ್ಮ ಬಾಗಲಕೋಟೆ ಅಲ್ಲಿ ಆಗಿದೆ ನಮ್ಮ ಬದಾಮಿ ಲಿಮಿಟ್ ಅಲ್ಲಿ ಆಗಿದೆ ಇದಕ್ಕಿಂತ ಮುಂಚೆ ಹತ್ತೊಂಬತ್ತಲ್ಲಿ ಒಂದ್ಸರಿ ಆಯ್ತು ಈಗ ನಾವು ಕ್ರ್ಯಾಕ್ ಮಾಡಲಿಲ್ಲ ಅಂದ್ರೆ ಮತ್ತೆ ಬಾಗಲಕೋಟೆ ಪೂರ್ತಿ ಇಡೀ ಜಿಲ್ಲಾ ಪೊಲೀಸ್ ಹೆಸರು ಕೆಟ್ಟಾಗಿದೆ ಆಗುತ್ತೆ ಮತ್ತೆ ಒಂದು ಅಫೆಂಡರ್ಸ್ ಯಾರಿರ್ತಾರೆ ಅವರಿಗೆ ಮತ್ತೆ ಬಾಗಲಕೋಟೆ ಅಲ್ಲಿ ನೀವು ಈ ತರ ಟೆಫ್ ಮಾಡಿದ್ರು ನಾವು ಬಿಡಲ್ಲ ನೀವು ಯಾವ್ದಾದ್ರು ಸ್ಟೇಟ್ ಅಲ್ಲಿ ಇದ್ರೆ ಯು ಪಿ ಅಲ್ಲಿ ಇದ್ರೆ ಮಹಾರಾಷ್ಟ್ರ ಅಲ್ಲಿ ಇದ್ರೆ ಹೈದ್ರಾಬಾದ್ ಅಲ್ಲಿ ಇದ್ರೆ ಇಲ್ಲಿ ಇದ್ರೆ ನಾವು ಬರ್ತೀವಿ ನಿಮಗೆ ನಿಮ್ಮ ಮನೆಯಿಂದ ಹೆಲ್ಪ್ ಹಿಡಿತೀವಿ ಆ ಉದ್ದೇಶದಿಂದ ಒಂದು ಕೆಲಸ ಮಾಡಿದ್ದೀವಿ ಇಷ್ಟೆಲ್ಲ ಚಾಲೆಂಜಸ್ ಇದ್ದಾಗ ಕೂಡ